ಧರ್ಮಾಧಾರಿತ ರಕ್ತದೊಕುಳಿ ಇಸ್ಲಾಮಿಕ್ ಷಡ್ಯಂತರಕ್ಕೆ ಪ್ರತಿಕಾರ ಅಗತ್ಯ. ಬಂಗಾರಪೇಟೆ. ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋದ ಹಿಂದೂ ಪ್ರವಾಸಿಗರನ್ನು ಧರ್ಮದ ಆಧಾರದ ಮೇಲೆ ಹತ್ಯೆಗೈದ ಇಸ್ಲಾಮಿಕ್ ಭಯೋತ್ಪಾದಕರಿಗೆ ತಕ್ಕ ಉತ್ತರ ನೀಡುವುದು ಅನಿವಾರ್ಯ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪ್ರಧಾನಿ ಮೋದಿಯವರ ನಾಯಕತ್ವದಲ್ಲಿ ಉಗ್ರರನ್ನು ದಮನ ಮಾಡಲು ಕಾರ್ಯತಂತ್ರ ರೂಪಿಸುತ್ತಿದೆ ಎಂದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ತಿಳಿಸಿದರು.
ಪಟ್ಟಣದ ಕುವೆಂಪು ವೃತ್ತದಲ್ಲಿ ತಾಲೂಕು ಹಿಂದೂ ಜಾಗೃತಿ ನೇತೃತ್ವದಲ್ಲಿ ಕಾಶ್ಮೀರದ ಪಹಲ್ಗಾಮ್ ನಡೆದ ಭಯೋತ್ಪಾದಕರ ದಾಳಿಗೆ ತುತ್ತಾದ ಮೃತ ಹಿಂದೂಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಮತ್ತು ಪಾಕಿಸ್ತಾನ ಧ್ವಜವನ್ನು ದಹಿಸುವುದರ ಮೂಲಕ ಮಾತನಾಡಿದ ಅವರು, ಮೂಲಭೂತವಾದಿ ಪಾಕಿಸ್ತಾನ ಪ್ರೇರಿತ ಇಸ್ಲಾಮಿಕ್ ಭಯೋತ್ಪಾದಕರು 28 ಜನ ಹಿಂದೂ ಪ್ರವಾಸಿಗರನ್ನು ಗುಂಡಿಕ್ಕಿ ಕೊಂದು ಪೈಶಾಚಿಕ ಕೃತ್ಯ ಎಸಗಿದ್ದಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಇತಿಹಾಸ ಭೂಪಟದಲ್ಲಿ ಪಾಕಿಸ್ತಾನವನ್ನು ನಾಶಮಾಡುವುದರ ಮೂಲಕ ಪ್ರತೀಕಾರ ತೀರಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಹಿಂದೂಗಳು ಜಾಗೃತರಾಗಬೇಕು. ರಾಜಕಾರಣಿಗಳು ತಮ್ಮ ಸ್ವಾರ್ಥ ಅಧಿಕಾರ ವ್ಯಾಮೋಹದಿಂದಾಗಿ ಜಾತಿ ಜಾತಿಗಳನ್ನು ಒಡೆದು ಹಿಂದೂ ಧರ್ಮವನ್ನು ಛಿದ್ರಗೊಳಿಸಿದ್ದಾರೆ. ಇದರ ಪರಿಣಾಮ ಧರ್ಮ ಆಧಾರದ ಮೇಲೆ ಭಯೋತ್ಪಾದಕರು ದಾಳಿ ನಡೆಸುತ್ತಿದ್ದಾರೆ. ಇನ್ನಾದರೂ ದೇಶವಾಸಿಗಳು ತಮ್ಮ ಜಾತಿಯನ್ನು ಬದಿಗಿಟ್ಟು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬಂತೆ ಒಗ್ಗಟ್ಟಾಗಬೇಕು. ಇಲ್ಲದೇ ಹೋದರೆ ಮುಂದಿನ ತಲೆಮಾರಿನ ಜನ ನಮ್ಮನ್ನು ದ್ವೇಷಿಸುವಂತಾಗುತ್ತದೆ ಎಂದರು.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಅಂತ ಹೇಳಿದ್ರೆ ಫಸ್ಟ್ ಗುಂಡಿಕ್ತಾ ಇದ್ರು. ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ಏನು ನೋಡ್ತಾ ಇರಲಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ನಮಗೆ ಸ್ವಲ್ಪ ಏನಾದ್ರೂ ನಮ್ಮ ಈ ದೇಶದಲ್ಲಿರ್ತಕ್ಕಂಥ ದೇಶ ಪ್ರೇಮಿಗಳಿಗೆ, ಯಾವುದೇ ಕಮ್ಯುನಿಟಿಯಲ್ಲಿರಲಿ, ಈ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಂಧುರಿಗೂ ಹೇಳೋದು ನಾನು ಇಷ್ಟೇ, ನಾವು ಪಾಕಿಸ್ತಾನದಲ್ಲಿ ಹೋಗಿ ನೀವೇನು ವಾಸ ಮಾಡಬೇಕಾಗಿಲ್ಲ. ಎಷ್ಟೋ ಜನ ನಮ್ಮ ದೇಶ ಪ್ರೇಮಿಗಳು ಇದ್ದಾರೆ. ಇವತ್ತು ಈ ರೀತಿ ಘಟನೆ ಆಗಿರ್ತಕ್ಕಂಥದನ್ನ ನಾವು ಒಗ್ಗಟ್ಟಾಗಿ ಇಡೀ ದೇಶದಲ್ಲಿ ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಖಂಡನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ನಾವೆಲ್ಲ ಉಳಿಬೇಕಂದ್ರೆ, ನಮ್ಗೆಲ್ಲ ರಕ್ಷಣೆ ಸಿಗ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಹಿಂದೂ ಮುಸ್ಲಿಮ್ಸ್ ಅನ್ನೋ ಭೇದ ಭಾವ ಇಲ್ಲದೆ ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಈ ದೇಶದ ರಕ್ಷಣೆಯಲ್ಲಿ ನಾವು ಸಾಯೋದಕ್ಕೂ ರೆಡಿಯಾಗಿರ್ಬೇಕು. ಅದಕ್ಕೋಸ್ಕರ ನಮ್ಮ ಬಂದಿರತಕ್ಕಂಥ ಎಲ್ಲ ಬಂಧುಗಳು, ನಾನು ದೇಶ ಪ್ರೇಮಿಗಳಿಗೆ, ಸಿದ್ದರಾಮಯ್ಯನವ್ರಿಗೂ, ಖರ್ಗೆ ಅವ್ರಿಗೂ, ಪ್ರಿಯಾಂಕ್ ಅವ್ರಿಗೂ, ಸಂತೋಷ್ ಲಾಡ್ ಅವ್ರಿಗೂ, ಪ್ರತಿಯೊಬ್ಬರಿಗೂ ಹೇಳೋದು ನಾನು ಇಷ್ಟೇ, ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಪಾಕಿಸ್ತಾನದ ಏನು ಉಗ್ರಗಾಮಿಗಳಿದ್ದಾರೆ ಅವ್ರಿಗೆ ಇವ್ರು ಯಾರು, ಇವ್ರು ಮುಖ್ಯಮಂತ್ರಿನ, ಇವ್ರು ಕಾಂಗ್ರೆಸ್, ಜೆಡಿಎಸ್ ಅಂತ ಗೊತ್ತಿಲ್ಲ, ಹಿಂದೂಗಳಂದ ತಕ್ಷಣನೇ ಗುಂಡೊಡಿತಾರೆ. ಅದಕ್ಕೋಸ್ಕರ ನೀವು ದೇಶ ಅಂತ ಬಂದಾಗ ಒಗ್ಗಟ್ಟಾಗಿ, ಚುನಾವಣೆ ಅಂತ ಬಂದಾಗ ನೀವು ಇಷ್ಟ ಬಂದಾಗ ನೀವು ಎಲೆಕ್ಷನ್ ಮಾಡ್ಕೊಳ್ರಿ, ನೀವು ಗೆದ್ಕೊಳ್ರಿ, ರಾಜಕಾರಣಕ್ಕೆ ಬರ್ರಿ, ಅಧಿಕಾರ ಇಟ್ಕೊಳ್ರಿ. ಅದು ಬಿಟ್ಟು ನಾವು ಈ ದೇಶದಲ್ಲಿ ಇರ್ತಕ್ಕಂಥ ಜಾತಿ ಜಾತಿಗಳ ಮಧ್ಯೆ, ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ನಾವು ಎಚ್ಚರಿಕೆಯನ್ನ ಕೊಡ್ತಾ, ನಾವು ಪ್ರತಿಯೊಬ್ರು ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೂ ನಮ್ಮ ದೇಶದ ಪ್ರೇಮ ಯಾವ ರೀತಿ ನಾವು ಇರ್ಬೇಕು, ಯಾವ ರೀತಿ ನಾವು ದೇಶದ ರಕ್ಷಣೆಯಲ್ಲಿ ನಾವು ಪಾಲ್ಗೊಳ್ಬೇಕು, ನಮ್ಮನ್ನ ನಾವು ತೊಡಗಿಸ್ಕೊಬೇಕು, ನಾವು ಒಗ್ಗಟ್ಟಾಗಿರ್ಬೇಕು ಅನ್ನೋದ್ರ ಮುಖಾಂತರ ನಾವು ತಿಳಿಸ್ಕೊಡೋದ್ರ ಮುಖಾಂತರ ಇವತ್ತೇನು 26 ಜನನ್ನ ಇವತ್ತು ಉಗ್ರಗಾಮಿ ಗುಂಡಿಗೆ ಕೊಂದಿದ್ದಾರೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ಮತ್ತೆ ಅಮಿತ್ ಶಾ ಅವರು. ಕೂಡಲೇ ಅಲ್ಲಿ ತಕ್ಷಣ ಅಲ್ಲಿಗೆ ಹೋಗಿ ನಾವಿದ್ದೀರಿ ಅಂತೇಳಿ ತೋರ್ಸೋದ್ರ ಮುಖಾಂತರ ಏನೇನು ವೀಸಾ ಇತ್ತು ಪಾಕಿಸ್ತಾನದವರು ಇಲ್ಲಿ ನಮ್ಮ ದೇಶದಲ್ಲಿ ವಾಸ ಇದ್ರು, ಅವ್ರು 48 ಗಂಟೆಗಳ ಕಾಲದಲ್ಲಿ ಟೈಮಲ್ಲಿ ಈ ದೇಶ ಬಿಟ್ಟು ಹೊರಗಡೆ ಹೋಗ್ಬೇಕಂತ ಹೇಳಿ ಮುಸ್ಲಿಮ್ಸ್ ದೇಶದಿಂದ ಏನು ನಮ್ಮ ರಾಯಭಾರಿಗಳು ನಮ್ಮ ದೇಶದಲ್ಲಿ ಇದ್ರು ಅವ್ರನ್ನು ಕೂಡಲೇ ಇಲ್ಲಿಂದ ಖಾಲಿ ಮಾಡ್ಬೇಕಂತೇಳಿ ವಾಘಾ ಗಡಿಯಲ್ಲಿನೂ ಬಂದ್ ಮಾಡಿರ್ತಕ್ಕಂಥದ್ದು, ಪಾಕಿಸ್ತಾನದವ್ರು ಕೊಟ್ಟಿರ್ತಕ್ಕಂಥ ವೀಸಾಗಳನ್ನ ರದ್ದು ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಜಿ ಅನ್ನೋ ಒಂದು ಪ್ರಧಾನಮಂತ್ರಿ ಇದ್ದಾರೆ, ಅಮಿತ್ ಶಾ ಅನ್ನೋ ಉಕ್ಕಿನ ಮನುಷ್ಯ ಒಂದು ಗೃಹ ಸಚಿವರು ಇದ್ದಾರೆ. ಹಿಂಗೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರೇನು ನಮ್ಗೆ ಇವತ್ತು 26 ಜನ ನಮ್ಮ ಹಿಂದೂ ಬಾಂಧವರನ್ನ, ನಮ್ಮ ಸಹೋದರನ ಗುಂಡಿಕ್ಕಿ ಕೊಂದಿದ್ದಾರೆ. ಅದಕ್ಕೆ ತಕ್ಕ ಉತ್ತರ ಬಡ್ಡಿ ಸಮೇತ ಕೊಡುವಂತ ಕ್ಷಣ ಹತ್ತಿರದಲ್ಲೇ ಇದೆ. ನಾವೇನು ಸುಮ್ನೆ ಕೈ ಕೊಟ್ಕೊಂಡೇನು ಸುಮ್ನೆ ಇರಲ್ಲ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತರಾಗಿ ಬಂದು ಎಲ್ಲ ಒಗ್ಗಟ್ಟಾಗಿ ಈ ದೇಶದ ರಕ್ಷಣೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಒಂದು ಅನ್ನೋ ಲೆಕ್ಕಾಚಾರ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋದ್ರ ಮುಖಾಂತರ ನಾವು ಒಗ್ಗಟ್ಟಾಗಿದ್ದು ನಮ್ಮ ಸೈನಿಕರು, ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಅಲ್ಲಿದ್ರೆ ನಾವು ನಮ್ಮ ನಮ್ಮ ಏರಿಯಾಗಳಲ್ಲಿ ಯಾರ್ಯಾರು ನಮ್ಗೆ ಸಂಶಯ ಬರುತ್ತೆ, ಯಾರ್ಯಾರು ನಮ್ಗೆ ಕನ್ನಡ ಬರಲ್ಲ ಇಲ್ಲಿದ್ದಾರೆ, ಅವ್ರ ಮೇಲೆ ಡೌಟ್ ಇರುತ್ತೆ, ನಮ್ಗೆ ಇಲ್ಲಿ ಯಾರಿಗೂ ಪರಿಚಯನೇ ಇರಲ್ಲ ಅಂತ ಅವ್ರನ್ನ ಸಂಬಂಧಪಟ್ಟಂತ ಇಲಾಖೆಗೆ ಸಂಬಂಧಪಟ್ಟಂಗೆ ಪೊಲೀಸ್ ಇಲಾಖೆಗೂ ತಿಳಿಸ್ಬೇಕು. ಸಂಬಂಧಪಟ್ಟಾಗ ನಮ್ಮ NIAಗೂ ನಾವು ಕೇಂದ್ರ ಸಚಿವರಿಗೂ ವಿಷಯ ತಿಳಿಸೋದ್ರ ಮುಖಾಂತರ ಬೇರೆ ಯಾರೇ ಹೊಸದಾಗಿ ಬಂದು ಇಲ್ಲಿ ಸಂಶಯಾಸ್ಪದವಾಗಿ ಓಡಾಡ್ತಾ ಇದ್ರೆ ನಾವು ಜಗಳ ಮಾಡ್ಕೊಂಡು ಸಂಬಂಧಪಟ್ಟವ್ರಿಗೆ ವಿಷಯ ತಿಳಿಸ್ಬೇಕು. ಈಗಾಗ್ಲೇ ಕೇಂದ್ರದಿಂದನೂ ನಮ್ಮ ಕೋಲಾರದಲ್ಲಿ ಕೆಲವು ಉಗ್ರಗಾಮಿಗಳಿದ್ದಾರೆ, ಆ ಬೆಟ್ಟದಲ್ಲಿ ಟ್ರೈನಿಂಗ್ ತಗೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಹಲವಾರು ಬಾರಿ ಅಧಿಕಾರಿಗಳು ಬಂದು ಸುಮಾರು ಜನನ್ನ ರಾತ್ರಿ ರಾತ್ರಿ ಅರೆಸ್ಟ್ ಮಾಡ್ಕೊಂಡು ಹೋಗಿರೋದು ಉಂಟು. ಅದಕ್ಕೋಸ್ಕರ ನಾನು ಈ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹಿಂದೂ ಬಂಧುಗಳಿಗೂ, ಪೊಲೀಸ್ ಇಲಾಖೆಗೂ, ಎಲ್ಲ SPಗೂ, ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್, ಎಲ್ಲ ಸಬ್ ಇನ್ಸ್ಪೆಕ್ಟರ್, ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇಲ್ಲಿ ಕಾಂಗ್ರೆಸ್, BJP, JDS ಅಂತ ನೋಡಕ್ ಹೋಗ್ಬೇಡಿ. ನಾವೆಲ್ಲ ಈ ದೇಶದಲ್ಲಿ ಸುರಕ್ಷಿತವಾಗಿರ್ಬೇಕಂದ್ರೆ ಯಾರೇ ಈ ತರ ದೇಶ ವಿರೋಧಿ ಚಟುವಟಿಕೆಗಳು ಮಾಡಂತವ್ರು ಯಾರೇ ಇದ್ರೇನು ಅವ್ರನ್ನ ನಾವು ಹೊರಗಡೆ ದಬ್ಬಂತ ಕೆಲಸ, ಅವ್ರನ್ನ ಹಿಡಿದುಕೊಡೋಂಥ ಕೆಲಸ, ಅದ್ರ ಬಗ್ಗೆ ವಿಷಯ ತಿಳಿಸುವಂಥ ಕೆಲಸಗಳನ್ನ ಮಾಡಿ ನಾವು ಈ ಕರ್ತವ್ಯ ಲೋಪ ಎಸಗದೆ ನಾವು ಈ ದೇಶದ ಪ್ರಜೆಗಳು ನಾವೆಲ್ಲ ಒಂದು ಅನ್ನೋದನ್ನ ನಾವು ಮತ್ತೆ ಮತ್ತೆ ಸಾರಿ ಹೇಳ್ಬೇಕು ಅಂತ ಹೇಳಿ ಈಗ ನಾವು.
ನಮಗೆ ಟಿವಿ ಮಾಧ್ಯಮಗಳಲ್ಲಿ ಅದು ನೋಡ್ತಾ ಇದ್ರೆ ಕಣ್ಣೀರು ಬರ್ತಾ ಇದೆ. ನಿಜವಾಗ್ಲೂ ಊಟ ಮಾಡೋಕ್ಕೆ ಇಷ್ಟ ಆಗ್ತಾ ಇಲ್ಲ. ಇಂಥ ದುರ್ಘಟನೆ ಪದೇ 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 ನಡೀತಾ ಇದೆ. ಆದರೂ ನಾವು ಮೌನವನ್ನು ಆಚರಣೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸಾಗಲ್ಲ. ಈ ಬೆನ್ನೆಲುಬಾಗಿ ನಾವು ನಿಲ್ಲಿ ಅಂತ ಹೇಳಿದ್ರೆ ನಮ್ಮ ದೇಶ ಉಳಿಯಲ್ಲ. ನಮ್ಮ ಹಿಂದೂಗಳನ್ನ ನಾಶ ಮಾಡೋದಕ್ಕೆ ಹುಟ್ಟಿದ್ದಾರೆ ಅನ್ಸುತ್ತೆ ಕೂತ್ಕೊಳ್ಳಾಗ. ಇಂತಹ ಪಾಪಿಗಳನ್ನ, ಪಾಪಕೃತ್ಯ ಎಸೆದವ್ರನ್ನ, ದುಷ್ಕೃತ್ಯಗಳನ್ನು ಮಾಡಿದವ್ರನ್ನ ಇದು ನಿಜವಾಗ್ಲೂ ನಾವು ಕ್ಷಮಿಸಬಾರ್ದು. ಯಾವುದೇ ಒಂದು ರೀತಿಯಲ್ಲಿ ಅವ್ರನ್ನೆಲ್ಲ ಮಟ್ಟ ಹಾಕಬೇಕು. ಅವರು ನಮ್ಮನ್ನ, ನಮ್ಮ ದೇಶವನ್ನು ಬಿಟ್ಟು ಹೋಗಬೇಕಾಗುತ್ತೆ ಕೂತ್ಕೊಳ್ಳಾಗ. ಹಾಗೆ ಅವ್ರಿಗೆ ಸರಿಯಾದ ಗುಣಪಾಠವನ್ನು ಕಲಿಸ್ಬೇಕಾಗುತ್ತೆ. ಆ ದೃಷ್ಟಿಯಿಂದ ನಾವು ಏನು ಈ 22 ಜನ ನಾವು ಕಳ್ಕೊಂಡಿದ್ದೀವೋ ಅವರ ರೋದನಗಳನ್ನ ನಾವು ಕೇಳ್ತಾ ಇದ್ರೆ ತುಂಬಾ ಬೇಜಾರಾಗ್ತಾ ಇದೆ. ನಮಗೆ ಮನಸ್ಸಿಗೆ ಒಂದ್ಸಲ ದುಃಖ ಆಗ್ತಾ ಇದೆ.
ಏರ್ ಸ್ಟ್ರೈಕ್ ಆಗಲಿ, ಏನು ಮೋದಿ ಸರ್ ಅವರು ಏನು ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಭೂಪಟದಿಂದಲೇ ಪಾಕಿಸ್ತಾನವನ್ನ ಸ್ಮಶಾನದ ರೀತಿಯಲ್ಲಿ ಸರ್ವನಾಶ ಮಾಡಬೇಕು ಅಂತ ನಾವು ಬಂಗಾರಪೇಟೆ ಜನತೆಯ ಪರವಾಗಿ ಒಕ್ಕೊರಲಿನಿಂದ ಕೇಳ್ಕೊತಾ ಇದ್ದೇವೆ. ಯಾಕಂದ್ರೆ ಇವತ್ತಿನ ದಿವಸ ನಮ್ಮ ಅಣ್ಣ ತಮ್ಮಂದಿರು ಸತ್ತಿರ್ತಕ್ಕಂತಹ ಈ ದುರ್ಘಟನೆಯನ್ನು ನೆನೆಸ್ಕೊಂಡ್ರೆ ನಮಗೆ ಪುಲ್ವಾಮಾನಲ್ಲಿ ನಾವು ಸುಮಾರು 40-50 ಜನ ನಮ್ಮ ಯೋಧರನ್ನ ಕಳ್ಕೊಂಡ್ರಿ. ಅವತ್ತಿನ ದಿವಸ ಏರ್ ಸ್ಟ್ರೈಕ್ ಆಯಿತು, ಸರ್ಜಿಕಲ್ ಸ್ಟ್ರೈಕ್ ಆಯಿತು. ಅದನ್ನ ಕೂಡ ಅವರು ನೆನಪಿಸ್ಕೊಳ್ದಿರ ನಮ್ಮ ಮೇಲೆ ಮತ್ತೆ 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 ನಮ್ಮ ಮೇಲೆ ಬೆನ್ನಿಂದೆ ಬಂದು ಭಯೋತ್ಪಾದಕರನ್ನ ಬಿಟ್ಟು ನಮ್ಮ ಹಿಂದೂಗಳನ್ನ ಪರ್ಟಿಕ್ಯುಲರ್.